So ಈ ಒಂದು ವೀಕಲ್ಲಿ ಪಾಪ ಆ್ಯಕ್ಚುಲಿ ನಂಗೆ ನೋಡೋ ಹಾಗೆ deepak ಅವ್ರಿಗೆ ಹೆಂಗೆ ನಾವು ತುಂಬ ಮಾತಾಡೋದು ಕಡಿಮೆ, ನೀವೆಲ್ಲರೂ ನೋಡಿರೋ ನಾನೇ ಮಾತಾಡೋದು ಕಡಿಮೆ ಇತ್ತು. ಸೊ ನನಗೆ ಸಿಕ್ಕಿರೋ ಪಾರ್ಟ್ನರ್ ಹೆಂಗೆ ಅಂದ್ರೆ ನನಗಿಂತ ಮಾತು ಕಡಿಮೆ, ಸೊ ಕೆಲಸ ಜಾಸ್ತಿ. ನಿಮ್ಮೆಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ, deepak ಯಾರು, deepak ಹೇಗೆ ಸಡನ್ನಾಗಿ ಪರಿಚಯ ಆದರು ಅಂತ. ಬಟ್ ನನಗೆ ಇವ್ರು ತುಂಬ ವರ್ಷಗಳಿಂದ ಪರಿಚಯ, ಬಟ್ ಡೇಟ್ ಮಾಡೋದಕ್ಕೆ ಒಂದು ವರ್ಷದಿಂದ ಶುರು ಮಾಡಿದ್ವಿ. ಇದರ ಜೊತೆಗೆ ಇವರು ನಮ್ಮ ಹುಡುಗ ಪಕ್ಕ ದೇಸಿ, ಕನ್ನಡದವರು, ಬೆಂಗಳೂರವರು, ಇಲ್ಲೇ ಅಕ್ಕಪಕ್ಕ ಅಂತ ಅಂದ್ರೂ ರಾಜರಾಜೇಶ್ವರಿ ನಗರದ ಹುಡುಗ. ಸೊ ಎಲ್ಲೂ ಕೂಡ ನಾವು ಅಂದ್ರೆ ಓಡಾಡೋದಾಗ್ಲಿ ಮಾತಾಡೋದಾಗ್ಲಿ ಎಲ್ಲೂ ಕೂಡ ಗೌಪ್ಯವಾಗಿರ್ಲಿಲ್ಲ. ಪ್ರತಿಯೊಂದ್ರಲ್ಲೂ ನಾವು ಹೇಗೆ ಕ್ಯಾಶುವಲ್ ಆಗಿ ಹೆಂಗಿರ್ತಾ ಇದ್ವಿ ಹಂಗೆ ಇರ್ತಾ ಇದ್ವಿ. ಸೊ ಇವತ್ತು ಸಡನ್ ಆಗಿ ದೀಪಿಕಾ ಮದುವೆ ಯಾಕೆ ಇಷ್ಟೊಂದು ಸದ್ದು ಮಾಡ್ತು ಅನ್ನೋದು ನನಗೂ ಕೂಡ ಆಸ್ ಅ deepika das ಆಗಿ ನನಗೂ ಕೂಡ ಒಂದು ಸರ್ಪ್ರೈಸ್ ಇದು. Yeah, finally I married. So I married to Deepak. So 3D world ಅಲ್ಲಿ ನಾವಿಬ್ರು ಇದೀವಿ ಈಗ ಸದ್ಯಕ್ಕೆ. ಸೊ ಅಷ್ಟನ್ನು ಹೇಳ್ಬೋದು. Thank you so much ನೀವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಮದುವೆ ಸಮಾರಂಭಕ್ಕೆ. ಇದ್ರ ಜೊತೆಗೆ ನೀವೆಲ್ಲರೂ ಕೂಡ ಊಟ ಮಾಡಿಕೊಂಡು ಖುಷಿನ ವ್ಯಕ್ತಪಡಿಸಿದ್ದು ನನಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ನಿಮ್ಮೆಲ್ಲರಿಂದ ನಾನು ಆ್ಯಕ್ಚುಲಿ ಇಲ್ಲಿ ತನಕ ಬೆಳೆದಿರೋದು. ನೀವೆಲ್ಲ ಇಲ್ಲ ಅಂದಿದ್ರೆ I think Deepika ಮಾತ್ರ ಉಳಿತಾ ಇತ್ತು, deepika das ಆಗೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಇವತ್ತು ಇಷ್ಟು ಸದ್ದು ಅಥವಾ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಜನರಿಗೆ ಸರ್ಪ್ರೈಸ್ ಆಗೋದಕ್ಕೂ ಕೂಡ ಕಾರಣ ಆಗ್ತಾ ಇರಲಿಲ್ಲ. ನೀವ್ ಯಾರು ಇಲ್ಲ ಅಂದಿದ್ರೆ I don't think so ಇವತ್ತು ಒಂದು 10 ವರ್ಷದ ಜರ್ನಿ ನನಗೆ ಏನೋ ಒಂದು ವ್ಯಾಲ್ಯೂಬಲ್ ಅಂತ ನನಗೆಲ್ಲೂ ಅನಿಸ್ತಾ ಇರಲಿಲ್ಲ. So thank you so very much ಬಂದಿದ್ದಕ್ಕೆ, thank you.
ನಿಮ್ಮ ಕಿರುತೆರೆ ಫ್ರೆಂಡ್ಸ್ ಸೇರಿದಂತೆ ಒಂದಷ್ಟು ಜನ ಬಂದು ವಿಶ್ ಮಾಡಿ ಹೋದ್ರು. ಜೊತೆಗೆ ತುಂಬಾ ಸ್ಪೆಷಲ್ ಅನ್ನ ನೋಟ್ ಅಂದ್ರೆ ವಾಸುಕಿ ವೈಭವ್ ಅವರು ನಿಮ್ಮಿಬ್ಬರಿಗೂ ಒಂದು ಹಾಡನ್ನ ಡೆಡಿಕೇಟ್ ಮಾಡಿದ್ರು, ಲೈವ್ ಆಗಿ ಹಾಡಿ.
So Vasuki is always my favourite as a person, contestant ಅನ್ನೋದಕ್ಕಿಂತ. ಸೊ ನಾವು ಸೀಸನ್ 7 ಅಲ್ಲಿ ವರ್ಕ್ ಮಾಡಿದ್ವಿ ಆ್ಯಂಡ್ ನನಗೂ ವಾಸುಕಿಗೂ ತುಂಬ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಸೊ ಅವ್ರ ಮದ್ವೆಗೆ ನಾನು ಹೋದಾಗ್ಲೂ ಅವ್ರು ನನ್ನ ಅಷ್ಟೇ ಚೆನ್ನಾಗಿ welcome ಮಾಡಿದ್ರು. ಆ್ಯಂಡ್ ನನ್ನ ಮದ್ವೆಗೆ ಬಂದವ್ರು ನಿಜವಾಗ್ಲೂ ಅವ್ರ ಹಾಡು ಹೇಳಿದ್ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಗೋಯ್ತು. ನಿಜವಾಗ್ಲೂ ಅವ್ರ ಒಂದು ಫೇವ್ರೆಟ್ ಸಾಂಗ್, ಎಲ್ಲರಿಗೂ ಫೇವ್ರೆಟ್ ಸಾಂಗ್ ಅದು. ಆ ಸಾಂಗ್ನ ನಮ್ಮೆಲ್ರಿಗೂ ಹಾಡಿದ್ದು ಆ್ಯಂಡ್ ನಮ್ಮಿಬ್ರಿಗೋಸ್ಕರ ಡೆಡಿಕೇಟ್ ಮಾಡಿದ್ದು. I so totally thrilled. ನನಗೆ ಒಂಥರ ವಾಸುಕಿ ವಾಯ್ಸ್ ಕೇಳೋದೇ ನಂಗೆ ತುಂಬ ಇಷ್ಟ. ಬಟ್ ಇವತ್ತು ನಂಗೆ ಹಾಡಿದ್ದು ನಿಜವಾಗ್ಲೂ I am so thankful to him. Thank you so much Vasuki.
ಈಗ.